Hi hello friends, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ, ಈಗಲೇ ಯಾರಾದರೂ ಹೊಸ್ದಾಗಿ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವೆ. ಅವಾಗ ಗಾಡಿಗಳು ನಿಮಗೆ ಫಸ್ಟ್ ಬಂದು ತಲುಪ್ತಾವೆ, ನೀವು ನೋಡಿಬಿಟ್ಟು ಕೊಂಡ್ಕೋಬೋದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಇದೇ ವಿಡಿಯೋದಲ್ಲಿ ಲಾಸ್ಟ್ ಸ್ಕ್ರೀನಲ್ಲಿ ಶೋ ಆಗುತ್ತೆ 64 ನಂಬರಿಗೆ, ಆ ನಂಬರಿಗೆ ಸೆಂಡ್ ಮಾಡಿದರೆ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಯಾವುದೇ ರೀತಿ ಏಜೆಂಟ್ ಇಲ್ಲದೆ ನೇರವಾಗಿ ರೈತರಿಗೆ ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ. ಇಲ್ಲಿ ಯಾವುದೇ ರೀತಿಯ ದಲ್ಲಾಳಿಗಳಿಗೆ ನೀವು ಲಾಭ ಮಾಡುವ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ತಾ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಓನರ್ ವಾಯ್ಸಲ್ಲಿ ಹೇಳಿಬಿಟ್ಟಿದ್ದಾರೆ, ಒಂದ್ಸಲ ಕೇಳಿಸ್ಕೋಣ.
ಪವರ್ ಟಿಲ್ಲರ್ ಬಿಟ್ಟರೆ ಸರ್, ಮಾಡಲ್ ಯಾವ್ದು ಅದು?
ಸರ್ 2013 ರೀ.
2013. ಎಷ್ಟು HP ಬರುತ್ತೆ ಸರ್ ಇದು?
13 HP ರೀ ಸರ್.
ಹೊಳ್ಳಿ ಕಂಡೀಷನ್ ಹೆಂಗೈತೆ ಸರ್ ಮಷೀನ್?
ಕಂಡೀಷನ್ ಬಂದು ಹೊಡ್ಕೊಂಡು ನೋಡಲಿಲ್ಲ ಸರ್ ಬೇಕಾದಂಗೆ.
ಏನು ಪ್ರಾಬ್ಲಮ್ ಅದು ಹಿಂಗೆ ಅಂದ್ರೆ ಪಿಕಪ್ನಾಗ ಏನು ಇದು ಆಗಿಲ್ಲಲ್ಲ ರೀ?
ಏನಿಲ್ಲ ರೀ, ಏನು ಬೇಕಾಪನ ಇಲ್ಲ ರೀ.
ಹಾಂ ಸರ್.
ನಾವು ಹಂಗಾಗಿ ಹೊಡೆದು ತೊಗೋದು ಮತ್ತೀಗ ನಾವು ಮಾಡತ್ತೀವಿ ರೀ ಈಗ ಬೇಕಾದಂಗೆ. ಅವು 10 ವರ್ಷದ ಗಾಡಿ ರೀ.
ಹಾಂ ಸರ.
ಬಿಚ್ಚಿ ಹೊಳ್ ಮತ್ತೆ ರಿಪೇರಿ ಮಾಡೀವಿ ರೀ ಈಗ ಮತ್ತು ಏನಿಲ್ಲ. ಮತ್ತು ಈಗ ಸೀಜನ್ಕ ಒಮ್ಮೊಮ್ಮೆ ನಾವು ಆಯಿಲ್ ಚೇಂಜ್ ಮಾಡಿಸೋದು.
ಹಾಂ ಸರ್.
ಓಕೆ ಇಟ್ಟೀವಿ ರೀ ಗಾಡಿ.
ಹಾಂ ಹಾಂ, ಒಳ್ಳೆ ಅಟ್ಯಾಚ್ ಐಟಮ್ ಏನು ಬರ್ತದೆ ಸರ?
ಹಾಂ ರೀ, ಗಾಡಿ ಓಕೆ ಐತೆ. ಹ್ಯಾಂಗೆ ಸರ?
ಅಟ್ಯಾಚ್ ಸಾಮಾನು ಏನು ಬರ್ತಾವೆ ರೀ?
ರೂಟ್ರ್ ಒಂದು ಐತ್ರಿ ಸರ್ ಅದಕ್ಕೆ ಈಗ.
ರೂಟ್ರ್ ಒಂದು ಐತೇನು ರೀ? ಶೀಟ್ ಗೀಟ್ ಎಲ್ಲ ಓಕೆ ಐತಲ್ಲ ರೀ?
ಸೀಟ್ ಆಯ್ತು ಎಲ್ಲ ಕಟ್ಟಿದ್ದು ಓಕೆ ಐತ್ರಿ. ಎಲ್ಲಿ ಹೊಸ ಎಲ್ಲಿ ಮೊನ್ನೆ ಹಾಕ್ಸೀನಿ ರೀ.
ಹಾಂ ಹಾಂ ಸರ. ಸರ್, ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಗಾಡಿದು ರೀ?
ಓಕೆ ಐತ್ರಿ ನಮಗೆ ಹೊಡೆದು. ಓ ರೀ.
ಹಾಂ, ಯಾವ ಊರಾಗ ಐತ್ರಿ ಗಾಡಿ?
ಇದು ದಾರ್ನಟ್ ರೀ, ಮುಧೋಳ ತಾಲೂಕು ರೀ, ಬಾಗಲಕೋಟೆ ಜಿಲ್ಲೆ ರೀ.
ಹಾಂ, ಮುಧೋಳ ತಾಲೂಕು ದಾನಟ್ಟಿ ಅಂತ ಊರಾಗ ಐತೇನು ರೀ?
ಹಾಂ ರೀ.
Okay okay sir, final price ಏನು ಹೇಳ್ಬಿಡ್ತೀರಿ? ಕೊಡೋದು ಹೇಳ್ಬಿಡ್ರಿ, ಯಾಕಂದ್ರೆ ಫಿಕ್ಸ್ ಇಷ್ಟು ಆದ್ರೆ ಆಗತ್ತೆ ಅಂತ ಹೇಳ್ರಿ.
ಸರ ಈಗ 1.20 ಹಾಕಿರಿ.
ಹಾಂ ರೀ.
1.10 ಬಂದ್ರೆ ಬಿಟ್ಬಿಡ್ತೀನಿ ರೀ.
ಮಾಡಲ್ಲ ರೇಟ್ ಭಾಳ ಆಗೋದಿಲ್ಲ, ನೋಡಿ ಹೇಳ್ಬೇಕಲ್ಲ ರೇಟ್ ರೀ.
ಏ ಗಾಡಿ ನೋಡಿರಿ, ಗಾಡಿ ತಕ್ಕ ತಡಿ ಗಾಡಿ, ಈಗಿನ ಗಾಡಿ ಅವನೌನ್ ಅಡ್ಡಿ ಅವಕ್ಕೆ ಅವಕ್ಕೆ ಹಚ್ಚಿ ನೋಡತ್ತೆ ಹೇಳ್ರಿ. ಈಗ ಇದ್ರ ಮುಂದೆ ಅರ್ಧ ಬರುದಿಲ್ಲ ರೀ ಅವು ಒಂದು ತಿರು ಹೋಗ್ರಾಗ.
ಹಾಂ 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 ಹಾಂ
ಹಾಂ, ಅಟ್ ಹಳೆ ಗಾಡಿ ಗೊತ್ತಾಕತ್ರಿ ಅವು.
ಹಾಂ, ನೋಡಿರಿ ರೋಟ ಹಚ್ಚಿರಿ ಮಾತಾಡಿರಿ, ಯಾರು ಹಚ್ಚಿದ್ರೆ ಮಾತಾಡಿರಿ, ನೋಡಿ ಕೊಡಿರಿ ರೀ.
ಆಯ್ತು ಆಯ್ತು ರೀ, ಈಗ 1.20 ಹಾಕ್ರಿ.
ಹಾಂ sir.
ಹಾಂ, 1.10 ಬಂದ್ರೆ ಬಿಡೋಣ ರೀ sir.
Okay okay sir, okay.
ಹಾಂ ಸರ್.
ಓಕೆ, ಹಾಕಿರ್ತೇನೆ ತಗೋರಿ ಸರ.
ಈ ಪವರ್ ಟಿಲ್ಲರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲೇ ಕೇಳಿಸ್ಕೊಂಡ್ಬಿಟ್ಟಿರ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದರೆ ಕೆಳಗಡೆ ಇರುವ ಮೊಬೈಲ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೇರವಾಗಿ ಅವ್ರ ಜೊತೆನೇ ನೀವು ಕೂಡ ಮಾತಾಡ್ಬೋದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ಈಗಲೇ ನಿಮ್ಮ ಮನೆಯಲ್ಲಿ ಕೊಂಡು ಮಾರಾಟ ಮಾಡ್ಬೋದು. ನಮ್ಮ ವಾಟ್ಸಪ್ ನಂಬರಿಗೆ ಫೋಟೋಗಳನ್ನು ಸೆಂಡ್ ಮಾಡಿ. ನೀವು ಫೋನ್ ಮಾಡಲಿಕ್ಕಂದ್ರೂ ಪರವಾಗಿಲ್ಲ, ಫೋಟೋಗಳನ್ನು ಸೆಂಡ್ ಮಾಡಿ, ನಾನೇ ನಿಮಗೆ ರೀಕಾಲ್ ಮಾಡಿಬಿಟ್ಟು ಸಂಪೂರ್ಣವಾದ ಮಾಹಿತಿ ತೊಗೊಂಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀವಿ. ಅದೇ ರೀತಿಯಾಗಿ ಯಾರು ಕೂಡ ಆನ್ಲೈನ್ ಪೇಮೆಂಟ್, ಅಡ್ವಾನ್ಸ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಇಷ್ಟ ಆಗಿತ್ತಂದರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ಮೆಕ್ಯಾನಿಕ್ ಮಿಸ್ತ್ರಿ ಕರೆಗಳನ್ನು ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನು ತಗೊಳ್ಳಿ. Okay friends, thank you for watching. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.